ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂಥ ಎರಡು ಘಟನೆಗಳು ಅಂತ ಹೇಳಿದ್ರೆ, ಒಂದು ಲೋಕಸಭೆ ಚುನಾವಣೆ, ಮತ್ತೊಂದು ಹಾಸನದ ವಿಡಿಯೋ. ಹೌದು, ಹಾಸನದ ಒಂದು ವಿಡಿಯೋ, ಅದು ಕೂಡ ಪ್ರತಿಷ್ಠಿತ ಕುಟುಂಬದ ಪ್ರತಿಷ್ಠಿತ ರಾಜಕಾರಣಿಗೆ ಸಂಬಂಧಪಟ್ಟಂತ ಒಂದು ವಿಡಿಯೋ ಭಾರಿ ಸಂಚಲನವನ್ನೇ ಸೃಷ್ಟಿಸಿದೆ. ಈ ವಿಡಿಯೋ ಒಂದು ಅಸಲಿ ಚಿತ್ರಣಗಳನ್ನು, ಬಹುಶಃ ಈ ವಿಡಿಯೋದ ಒಂದೊಂದೇ ಕಾಮಕಾಂಡಗಳನ್ನು ತಿರುಚ್ತಾ ಹೋದರೆ ಬೆಚ್ಚಿ ಬೀಳಿಸುವಂತಹ ಇನ್ಫಾರ್ಮೇಶನ್ಸ್ಗಳು ಸಿಗ್ತಾ ಇದ್ದಾವೆ. ಬಹುಶಃ ಈ ಘಟನೆ ಬೆಳಕಿಗೆ ಬಂದಿದ್ದು ಕಳೆದ ಒಂದು ವಾರ ಅಥವಾ ಹತ್ತು ದಿನಗಳ ಹಿಂದೆ. ಅಷ್ಟು ದಿನಗಳಿಂದನೂ ಕೂಡ ಚರ್ಚೆ ಆಗ್ತಿದೆ. ಆದರೆ ಇಷ್ಟು ದಿನಗಳ ಕಾಲ ನಾವ್ಯಾರೂ ಕೂಡ ವಿಡಿಯೋ ಮಾಡೋಕ್ಕೆ ಸಾಧ್ಯವಾಗದೇ ಇರುವಂಥದ್ದು ಹಲವಾರು ಕಾರಣಗಳಿಂದ. ನಾವು ಕೂಡ ಸಿಕ್ಕಾಪಟ್ಟೆ ಇನ್ಫಾರ್ಮೇಷನ್ಸ್ಗಳನ್ನು ಕಲೆಕ್ಟ್ ಮಾಡಿ ಮತ್ತು ಈ ವಿಡಿಯೋದ ಸತ್ಯಾಸತ್ಯತೆಗಳನ್ನು ಸಂಗ್ರಹಿಸಿದ ಬಳಿಕವಷ್ಟೇ ಈ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ಇಲ್ಲಿ ಯಾವುದೇ ವ್ಯಕ್ತಿಯ ಬಗ್ಗೆ ಅಥವಾ ಇಂತಹವ್ರದೇ ವಿಡಿಯೋ ಇದು ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ, ಸಾಕ್ಷೀಕರಿಸೋದಕ್ಕೆ ಯಾವ ಸಾಕ್ಷಿಯೂ ಕೂಡ ಸಿಕ್ಕಿಲ್ಲ. ಬಟ್ ಒಬ್ಬರನ್ನ ಹೋಲ್ತದೆ ಅವರದೇ ವಿಡಿಯೋ ಅನ್ನುವಂತಹ ಅನುಮಾನ ಇವತ್ತಿಗೂ ಕೂಡ ಇದೆ. ಆದರೆ ಅವರ ತೇಜೋವಧೆ ಮಾಡುವಂಥ ಉದ್ದೇಶನೋ ಅಥವಾ ರಾಜಕೀಯವಾಗಿ ಅವರ ವಿರುದ್ಧ ಷಡ್ಯಂತ್ರ ಮಾಡುವಂಥ ಉದ್ದೇಶನೋ ನಮಗಿಲ್ಲ. ಆ ಕಾರಣಕ್ಕೋಸ್ಕರ ಅವರ ಹೆಸರು ಮತ್ತು ಅವರು ಯಾರು ಅನ್ನೋದನ್ನು ನಾವು ಯಾರೂ ಕೂಡ ಹೇಳ್ತಾ ಇಲ್ಲ, ಹೇಳೋದಕ್ಕೆ ಸಾಧ್ಯನೂ ಕೂಡ ಇಲ್ಲ. ಆ ನಂತರ ಈ ವಿಡಿಯೋವನ್ನು ಪ್ರಸಾರ ಮಾಡೋಕ್ಕೂ ಕೂಡ ಯೋಗ್ಯವಾಗಿರುವಂತಹ, ಮನುಷ್ಯರು ನೋಡೋಕೆ ಅಸಾಧ್ಯವಾದಂತಹ ವಿಡಿಯೋಗಳು, ನೀಚಾತಿ ನೀಚ ಕೆಲಸವನ್ನು ಮಾಡಿರುವಂತಹ ಮತ್ತು ನಾವು ನೀವು ಕಣ್ಬಿಟ್ಟು ನೋಡೋಕೆ, ಕಿವಿಯಲ್ಲಿ ಕೇಳೋಕೆ ಆಡ ಆಗದಂಥ ಪದಗಳನ್ನು ಬಳಕೆ ಮಾಡಿರುವಂಥ ವಿಡಿಯೋಗಳು. ಎಲ್ಲಿವರೆಗೆ ಈ ತೀಟೆಯನ್ನು ತೀರಿಸ್ಕೊಳ್ಳುವಂಥ ಕೆಲಸವನ್ನ ಈ ನೀಚ ಮಾಡಿದ್ದಾನೆ ಅಂತ ಹೇಳಿದ್ರೆ, ತನ್ನ ವಿಡಿಯೋವನ್ನ ತಾನೇ, ಅಂದರೆ ತಾನು ರಾಸಲೀಲೆ ನಡೆಸುವಂಥ ವಿಡಿಯೋವನ್ನ ಅಥವಾ ತಾನು ಮಹಿಳೆಯರ ಜೊತೆಗೆ ಇರುವಂಥ ವಿಡಿಯೋಗಳನ್ನು ತಾನೇ ವಿಡಿಯೋ ರೆಕಾರ್ಡ್ ಮಾಡಿ ಈಗ ಅದು ವೈರಲ್ ಆಗಿದೆ, ತನ್ನ ಮರ್ಯಾದೆಯನ್ನು ತಾನೇ ತೆಕ್ಕೊಂಡಿದ್ದಾನೆ. ಜೊತೆಗೆ ಆ ವಿಚಾರದ ಬಗ್ಗೆ ಈಗ ನೀವು ಅಂದ್ಕೊಳ್ಬೋದು, ಇದು ಅವನ ಖಾಸಗಿ ವಿಚಾರ, ನೀವು ಯಾಕೆ ಇದನ್ನ ಇಷ್ಟು ದೊಡ್ಡ ಮಾಡ್ತಿದ್ದೀರಾ ಅಂತಲೂ ಕೂಡ ನಿಮಗೆ ಭಾವಿಸ್ಬೋದು. ಸ್ನೇಹಿತರೆ, ಒಂದು ವಿಚಾರವನ್ನು ಸ್ಪಷ್ಟವಾಗಿ ಹೇಳ್ತೇನೆ. ಆ ವ್ಯಕ್ತಿ ಸಾರ್ವಜನಿಕ ಜೀವನದಲ್ಲಿ ಇರುವಂಥ ವ್ಯಕ್ತಿ, ಆತ ಜನಪ್ರತಿನಿಧಿ. ಆತನ ಮೇಲೆ ನಂಬಿಕೆಯನ್ನು ಇಟ್ಟು ಆತ ಕೆಲಸ ಮಾಡ್ತಾನೆ, ಆತ ಯೋಗ್ಯ ಅಂತ ಹೇಳ್ಬಿಟ್ಟು ಆತನನ್ನು ಆರಿಸಿ ಲಕ್ಷಾಂತರ ಜನ ಮತವನ್ನ ಹಾಕಿದ್ರು. ಆದರೆ ಆತ ಅದೇ ಮತದಾರರಿಗೆ ಇವತ್ತು ಕೊಟ್ಟಂತಹ ಉಡುಗೊರೆ ಏನೋ, ಬರೋಬ್ಬರಿ ಎರಡು ಸಾವಿರ ಮರ ಮಹಿಳೆಯರು ಅಂತ ಹೇಳಿದ್ರೆ ಎರಡು ಯಬ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ. ಎರಡು ಸಾವಿರ ಎರಡು ಸಾವಿರ ಮಹಿಳೆಯರ ಜೊತೆಗೆ ಈತ ಈ ರೀತಿಯಾದಂಥ ಕೃತ್ಯವನ್ನು ನಡೆಸಿರುವಂಥ ವಿಡಿಯೋಗಳು ಇದೆ. ಸುಮಾರು ಒಂದು ಐವತ್ತಕ್ಕಿಂತ ಹೆಚ್ಚು ಪೆನ್ಡ್ರೈವ್ಗಳಿದ್ದಾವೆ. ಅದರಲ್ಲಿ ಒಂದು ಪೆನ್ಡ್ರೈವ್ ಮಾತ್ರ ಈಗ ಹೊರಗಡೆ ಬಂದಿರುವಂಥದ್ದು. ನಲವತ್ತೊಂಬತ್ತು ಪೆನ್ಡ್ರೈವ್ಗಳು ಹೊರಗಡೆ ಬಂದಿಲ್ಲ. ಹಾಗಾದ್ರೆ ಅದು ಯಾರ ಹತ್ರ ಇದೆ?
ಇದು ಹೇಗೆ ಹೊರಗಡೆ ಬಂತು? ಹೀಗೆ ಒಂದಲ್ಲ ಎರಡಲ್ಲ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಜೊತೆಗೆ ಈ ಈ ವಿಡಿಯೋ ರಾಜಕೀಯ ಇದೆ ನೋಡಿ, ಅಥವಾ ಈ ವಿಡಿಯೋದ ಸುದ್ದಿ ಇದೆ ನೋಡಿ, ಇದು ಆ ರೀತಿ ಈ ರೀತಿ ವೈರಲ್ ಆಗ್ತಾ ಇಲ್ಲ. ಸ್ಥಳೀಯ ಪತ್ರಿಕೆಗಳಲ್ಲಿರ್ಬೋದು, ಪ್ರತಿಷ್ಠಿತ ಪ್ರಜಾವಾಣಿಯಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ಈ ಬಗ್ಗೆ ಈಗ ಒಂದೊಂದೇ ಒಂದೊಂದೇ ಸುದ್ದಿಗಳು ಹೊರಗಡೆ ಬಂದಿದ್ದಾವೆ. ಜೊತೆಗೆ ನಾ ಈಗ ರಾಜ್ಯದ ನ್ಯೂಸ್ ಚಾನೆಲ್ಗಳು ಕೂಡ ನಿಧಾನಕ್ಕೆ ಈ ಸುದ್ದಿಯನ್ನು ತೆಗೆದುಕೊಳ್ಳುತ್ತಿದ್ದಾವೆ. ಬಟ್ ಸ್ಟೇ ಇದೆ, ಸ್ಟೇ ಇದೆ. ನಾವು ಕೂಡ ಆ ರಾಜಕಾರಣಿಯ ಹೆಸರನ್ನ ಹೇಳೋದಕ್ಕೆ ಅಥವಾ ಆ ರಾಜಕಾರಣಿಯ ಹೆಸರು ಅದ್ರ ಜೊತೆಗೆ ಆತನ ಬಗ್ಗೆ ಅನುಮಾನ, ಅಂದ್ರೆ ಇವರೇ ಮಾಡಿದಾರಂತಲ್ಲ, ಅಟ್ಲೀಸ್ಟ್ ಇವರ ಚಹರೆಗೆ ಹೋಲಿಕೆ ಆಗ್ತಿದೆ, ವಾಯ್ಸ್ ಕೂಡ ಹೋಲಿಕೆ ಆಗ್ತಿದೆ ಅಂತೇಳಿ ಹೇಳೋದಕ್ಕೂ ಕೂಡ ಸ್ಟೇ ಇದೆ. ಹೀಗಾಗಿ ಅದು ಕೂಡ ಸಾಧ್ಯವಿಲ್ಲ. ಬಟ್ ನಮ್ಮ ಬಳಿ ಇರುವಂಥ ಕಂಪ್ಲೀಟ್ ಇನ್ಫಾರ್ಮೇಷನ್ಸನ್ನು ಮತ್ತು ಈ ವಿಡಿಯೋದ ಹಿನ್ನೆಲೆಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ವಿಡಿಯೋ ಮಾಡಿದ್ಯಾರು, ಈ ವಿಡಿಯೋದ ಹಿನ್ನೆಲೆ ಏನು, ಈ ವಿಡಿಯೋದಲ್ಲಿ ಇರುವಂಥ ವ್ಯಕ್ತಿ ಯಾವ ಭಾಗದವರು, ಏನಿದು, ಇವೆಲ್ಲದರ ಬಗ್ಗೆ one to one complete ಇನ್ಫಾರ್ಮೇಷನ್ಸನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆ ಆ ಕಾರಣಕ್ಕೋಸ್ಕರ ನೀವು ಕೊನೆಯವರೆಗೂ ಕೂಡ ಈ ಸ್ಟೋರಿಯನ್ನು ನೋಡಲೇಬೇಕು. ನೋಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಬೇಕು. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಈಗ ಬಹುಶಃ ಹಾಸನದ ಯಾವ ಭಾಗಕ್ಕೂ ಹೋದರೂ ಕೂಡ ಅಥವಾ ರಾಜ್ಯದ ಹುಡುಗರ ಬಾಯಲ್ಲಿ ಯಾರದೇ ಬಾಯಲ್ಲಿ ಕೇಳಿದ್ರು ಕೂಡ ಒಂದು, ಗುರು ಆ ವಿಡಿಯೋ ಇದ್ರೆ ಚೂರು ಕಳಿಸ್ಕೊಡು, ಆ ವಿಡಿಯೋ ಇದ್ರೆ ಚೂರು ಫಾರ್ವರ್ಡ್ ಮಾಡಿಕೊಡು, ಈ ಮಾತೇ ಕೇಳಿಸ್ತಿದೆ. ಈಗ ಫೇಸ್ಬುಕ್ನಲ್ಲಿ ಯಾರಾದರೂ ಸ್ಟೇಟಸ್ ಹಾಕಿದ್ರು ಕೂಡ ಅಥವಾ ಏನಾದರೂ ಒಂದು ಪೋಸ್ಟ್ ಹಾಕಿದ್ರು ಕೂಡ, ಹಾಕಿದ್ದಾರೆ ಕೂಡ ಹಾಕಿದ್ದಾರೆ ಕೂಡ ಅವರ ಕಮೆಂಟ್ಸ್ಗಳನ್ನು ನೋಡಿದಾಗ ಸರ್ ದಯವಿಟ್ಟು ಆ ವಿಡಿಯೋನ ಕಳಿಸ್ಕೊಡಿ ಸರ್ ಅಂತಲೇ ಹೇಳ್ತಿದ್ದಾರೆ. ಯಾವುದಾ ವಿಡಿಯೋ? ಅದೇ ಹಾಸನದ ಯುವ ರಾಜಕಾರಣಿಯ ವಿಡಿಯೋ. ಹೌದು, ಈ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಒಂದು ವಾರದಿಂದ ಈ ವಿಡಿಯೋ ಬಗ್ಗೆ ಒಂದು ಗಂಭೀರವಾದಂಥ ಚರ್ಚೆ ಆಗ್ತಿದೆ. ಹಲವು ಮಹಿಳೆಯರ ಜೊತೆಗೆ ಈತ ಕಾಮಲೀಲೆಯಲ್ಲಿ ಅಥವಾ ರಾಸಲೀಲೆಯಲ್ಲಿ ತೊಡಗಿಕೊಂಡಿರುವಂಥ ವಿಡಿಯೋ ಇದು. ಇದನ್ನ ಪ್ರಸಾರ ಮಾಡೋಕ್ಕೆ ಸಾಯಲಿ, ಈ ಕಣ್ಣಿಂದ ನೋಡೋಕ್ಕೂ ಕೂಡ ಸಾಧ್ಯವಿಲ್ಲ, ಅಷ್ಟು ಕೆಟ್ಟದಾಗಿದೆ. ಆತ ಯಾರ್ಯಾರ ಜೊತೆಗೆ ಈ ವಿಡಿಯೋನ ಮಾಡಿದಾನೆ ಅಂತ ಹೇಳಿ ನೀವೇನಾದ್ರೂ ಕೇಳಿದ್ರೆ ಬಹುಶಃ ಬೆಚ್ಚಿ ಬೀಳ್ತೀರಾ, ಇವನೆಂತ ಮನುಷ್ಯನೋ ರಾಕ್ಷಸನೋ ಯಪ ಅಸಹ್ಯ ಅನ್ಸ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಈತ ಒಂದು ರೀತಿಯಲ್ಲಿ ಕಂಪ್ಲೀಟಾಗಿ ಕಂಪ್ಲೀಟಾಗಿ ಹೊಲಸೆದ್ದು ಹೋಗಿದ್ದ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿ ನಿಂತಿದೆ. ಅಪ್ರಾಪ್ತರಿರ್ಬೋದು, ಜೊತೆಗೆ ಯುವತಿಯರಿರ್ಬೋದು, ಉದ್ಯೋಗ ಅರಸಿ ಬಂದವ್ರು ಇರ್ಬೋದು, ಉದ್ಯೋಗದಲ್ಲಿ ಇರುವಂಥವ್ರು ಇರ್ಬೋದು, ಮನೆಯ ಕೆಲಸದವರು ಇರ್ಬೋದು, ಮನೆಯ ಕೆಲಸದವರು ಇರ್ಬೋದು, ಸುಂದರವಾದಂತಹ ಯುವತಿಯರಿರ್ಬೋದು, ಬೇರೆಯವರ ಪತ್ನಿಯರಿರ್ಬೋದು. ಹೀಗೆ ಒಬ್ರಲ್ಲ ಇಬ್ರಲ್ಲ, ಈತನ ಬಳಿ ಕೆಲಸ ಕೇಳ್ಕೊಂಡು ಬಂದ್ರು ಇದೇ ಕೆಲಸ, ಈತನ ಬಳಿ ಕೆಲಸ ಮಾಡೋರ ಹತ್ರನೂ ಕೂಡ ಇದೇ ಕೆಲಸ. ಒಟ್ಟಿನಲ್ಲಿ ಎರಡು ಸಾವಿರ ಮಹಿಳೆಯರು ಅಂತ ಹೇಳಿದ್ರೆ ನೀವೇ ಕಲ್ಪನೆ ಮಾಡ್ಕೊಳ್ಳಿ ಈತನ ಪರಿಸ್ಥಿತಿ ಹೇಗಿತ್ತು ಅಂತೇಳಿ, ಈತ ಯಾವ ರೀತಿ ಬಂಡೆದ್ದು ಕೂತಿದ್ದ ಅಂತೇಳಿ. ಬಹುಶಃ ಈತ ಜನಪ್ರತಿನಿಧಿ ಆಗಿದ್ದೇ ಜನರುಗಳನ್ನ ಕಾಯಕಲ್ಲ, ಜನರ ಜೊತೆಗೆ ಈ ರೀತಿಯಾದಂಥ ಕೆಲಸವನ್ನ ಮಾಡೋಕ್ಕ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ.
ಈ ಬಗ್ಗೆ ವಿಡಿಯೋ ಮಾಡಬೇಕಾ ಬೇಡವಾ ಅಂದರೆ ಇವೆಲ್ಲದೂ ಕೂಡ ನಮಗೆ ಒಂದು ವಾರ ಹತ್ತು ದಿನಗಳ ಹಿಂದೆನೇ ಸಿಕ್ಕಿತ್ತು. ಬಟ್ ಆದರೆ ಈ ಬಗ್ಗೆ ವಿಡಿಯೋ ಮಾಡಬೇಕಾ ಬೇಡವಾ ಅನ್ನುವಂತಹ ನಿಟ್ಟಿನಲ್ಲೇ ನಾವೆಲ್ಲರೂ ಕೂಡ ದಿನವನ್ನು ಕಳೆದು ಬಿಟ್ವಿ. ಆದರೆ ಯಾವಾಗ ಒಂದು ಸುದ್ದಿಯನ್ನ ಸುದ್ದಿಯಾಗಿ ನಿಮ್ಮ ಮುಂದೆ ಇಡದೇ ಇದ್ರೆ ತಪ್ಪಾಗುತ್ತೆ ಅನ್ನೋದು ನಮಗೆ ಅರಿವಾಯಿತು, ಆ ಕೂಡಲೇ ವಿಡಿಯೋ ಮಾಡುವಂಥ ಕೆಲಸವನ್ನ ಈಗ ನಾವೆಲ್ಲರೂ ಕೂಡ ಮಾಡೋಕೆ ಶುರು ಮಾಡಿದ್ದೀವಿ. ಅಂದರೆ ಸಮಾಜವನ್ನು ಬಡಿದೆಬ್ಬಿಸಲೇಬೇಕು. ಸಮಾಜದಲ್ಲಿರುವಂತಹ ಇಂತಹ ಕ್ರಿಮಿಗಳ ಬಗ್ಗೆ ನಾವು ಮಾಹಿತಿಯನ್ನು ಕೊಡದೇ ಇದ್ರೆ ನಾವು ಅವ್ರ ಜೊತೆಗೆ ಶಾಮೀಲಾದಂತಾಗುತ್ತೆ. ಆ ಕಾರಣಕ್ಕೋಸ್ಕರ ಕೊನೆಗೂ ಕೂಡ ಈ ಬಗ್ಗೆ ವಿಡಿಯೋವನ್ನು ಮಾಡ್ತಿದ್ದೇವೆ. ಒನ್ಸ್ ಅಗೇನ್ ನಾನು ಹೇಳ್ತಾ ಇದ್ದೇನೆ, ಇಲ್ಲಿ ಯಾರ ಹೆಸರನ್ನು ಕೂಡ ಹೇಳೋಕೆ ಹೋಗ್ತಿಲ್ಲ, ಯಾರ ಪರ್ಟಿಕ್ಯುಲರ್ ಇಂಥವ್ರದೇ ವಿಡಿಯೋ ಅಂತೇಳಿ ಹೇಳೋಕೆ ನಾವು ಹೋಗ್ತಾ ಇಲ್ಲ. ಒಬ್ಬ ಯುವ ರಾಜಕಾರಣಿ ಹಾಸನ ಭಾಗದವರು ಅಂತೇಳಿ ಅಷ್ಟೇ. ಆಮೇಲೆ ಯಾವುದೇ ಪ್ರತಿಷ್ಠಿತ ಕುಟುಂಬದ ಹೆಸರನ್ನು ತೆಗೆದುಕೊಂಡು ಅವರ ತೇಜೋವಧೆ ಮಾಡುವಂಥದ್ದು ರಾಜಕೀಯ ಕಾರಣ ಇದು ಯಾವುದು ಕೂಡ ನಮಗಿಲ್ಲ. ನಮಗೆ ಇಲ್ಲಿ ಇರುವಂಥದ್ದು ವಿಚಾರ ಅಷ್ಟೇ. ಅವರು ಮಾಡಿದರೆ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಷ್ಟೇ. ಈಗ ಅಸಲಿ ವಿಚಾರಕ್ಕೆ ಬರೋದಾದರೆ ಇಲ್ಲಿ ಯಾರಿದು ಏನಿದು ಇವೆಲ್ಲವನ್ನು ಕೂಡ ನೋಡ್ತಾ ಹೋಗಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈತ ಒಂದಂತೂ ಕ ನಿಜವಾಗ್ಲೂ ಕೂಡ ಗೊತ್ತಾಗ್ತಿರೋದೇನು, ಹಾಸನ ಭಾಗದ ರಾಜಕಾರಣಿ, ಯುವ ರಾಜಕಾರಣಿ ಅನ್ನೋದು ಗೊತ್ತಾಗ್ತಿದೆ. ಈತ ಏನು ಮಾಡಿದ್ದಾನೆ ಅಂತ ಹೇಳಿದ್ರೆ ಬರೋಬ್ಬರಿ ಒಂದು ಎರಡು ಸಾವಿರ ಎರಡು ಸಾವಿರ ಯುವತಿಯರ ಜೊತೆಗೆ ಪಲ್ಲಂಗದ ಆಟವನ್ನ ಆಡಿದ್ದಾನೆ. ಬಹುಶಃ ನಿಮಗೆ ಇವಾಗ ಅರ್ಥ ಆಗಿರ್ಬೋದು. ಈ ಪಲ್ಲಂಗದ ಆಟವನ್ನ ಆಡುವಂಥ ಸಂದರ್ಭದಲ್ಲಿ ತಾನೇ ವಿಡಿಯೋವನ್ನ ಮಾಡ್ಕೊಂಡಿದ್ದಾನೆ. ಹಾಗಾದ್ರೆ ಈ ಸ್ಕ್ಯಾಂಡಲ್ ಹೊರಗಡೆ ಬಂದಿದ್ದು ಹೇಗೆ? ಇದು ಬಹುಶಃ ನೀವು ನಾವು ಯಾರು ಕೂಡ ಕಣ್ಣಾರೆ ನೋಡೋದಲ್ಲ, ಕಿವಿಯಾರೆ ಕೇಳಿರೋದಂಥ ಸ್ಕ್ಯಾಂಡಲ್. ಎರಡು ಸಾವಿರ ಮಹಿಳೆಯರ ಜೊತೆಗೆ ಈ ರೀತಿ ವಿಡಿಯೋ ಅಂತ ಹೇಳಿದ್ರೆ ಐವತ್ತು ಪೆನ್ಡ್ರೈವ್, ಅಬ್ಬಾ ಅನ್ಬಿಲೀವೇಬಲ್ ಅಂತಹದೊಂದು ಪ್ರಕರಣ. ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಹೇಗೆ ಅಂತ ಹೇಳಿದ್ರೆ, ಈ ಅದು ಕೂಡ ಚುನಾವಣೆ ಸಂದರ್ಭದಲ್ಲಿ ಬಂದಿದ್ದು ಯಾಕೆ? ಆಮೇಲೆ ಪ್ರತಿಷ್ಠಿತ ರಾಜಕಾರಣಿ ಅಂತಲೂ ಕೂಡ ಹೇಳ್ತೀರಿ, ಅವನಿಗೆ ಅಂಥ ದರ್ದೇನಿದೆ ಸಮಯ ಅಂತಲೂ ಕೂಡ ನೀವು ಇವಾಗ ನಿಮ್ಮ ಮನಸ್ಸಲ್ಲಿರುವಂಥ ಪ್ರಶ್ನೆ. ನನ್ನ ಮನಸ್ಸಲ್ಲೂ ಕೂಡ ಇವೆಲ್ಲ ಪ್ರಶ್ನೆಗಳಿದ್ವು. ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡ್ಕೊಂಡು ಈಗ ನಿಮ್ಮ ಮುಂದೆ ವಿಡಿಯೋವನ್ನು ಮಾಡ್ತಿರುವಂಥದ್ದು. ಈಗ ಒಂದೊಂದೇ ಪ್ರಶ್ನೆಯನ್ನ ಹೇಳಿ ಉತ್ತರವನ್ನು ಕೊಡ್ತಾ ಹೋಗ್ತೇನೆ. ಮೊದಲಿಗೆ ಯಾರದು ಅಂತೇಳಿ, ಇದು ಹಾಸನದ ಯುವ ರಾಜಕಾರಣಿ, ಹಾಸನ ಭಾಗದ ಪ್ರತಿಷ್ಠಿತ ಕುಟುಂಬದ ಯುವ ರಾಜಕಾರಣಿ ಅನ್ನೋದು ಗೊತ್ತಾಗ್ತಿದೆ. ಈತ ಎರಡು ಸಾವಿರ ಯುವತಿಯರ ಜೊತೆಗೆ ವಿಡಿಯೋವನ್ನು ಮಾಡೋದಕ್ಕೆ ಕಾರಣ ಏನು? ಕೆಲವರಿಗೆ ಒಂದು ಚಟ ಇರ್ತದೆ, ತಾನು ಮಾಡುವಂತಹ ಇಂತಹ ಅತ್ಯಂತ ನೀಚಾತಿ ನೀಚ ಕೃತ್ಯಗಳನ್ನು ವಿಡಿಯೋ ಮಾಡಬೇಕು, ಅದನ್ನು ನೋಡಿ ಸಂತೋಷ ಪಡಬೇಕು ಅನ್ನುವಂಥ ವಿಕೃತ ಒಂದು ಮನಸ್ಥಿತಿ ಇರ್ತದೆ. ಆ ಮನಸ್ಥಿತಿ ಈತನಿಗೂ ಕೂಡ ಇದ್ದಂತಿದೆ. ಕೆಲವೊಂದು ವಿಡಿಯೋಗಳಲ್ಲಿ ಈತ ವಿಡಿಯೋ ಕಾಲನ್ನು ಮಾಡಿದ್ದಾನೆ ಯುವತಿಯರಿಗೆ. ಯುವತಿಯರಿಗೆ ವಿಡಿಯೋ ಕಾಲನ್ನು ಮಾಡಿ ನಗ್ನರಾಗುವಂತೆ ಕೂಡ ಸೂಚನೆಯನ್ನು ಕೊಟ್ಟಿದ್ದಾನೆ. ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದಾನೆ. ಇನ್ನೂ ವಿಚಿತ್ರ ಏನು ಅಂತ ಹೇಳಿದ್ರೆ, ಅವೆಲ್ಲವೂ ಕೂಡ ವಿಡಿಯೋಗಳು ರೆಕಾರ್ಡ್ ಆಗಿದ್ದು ಈತನ ಮೊಬೈಲಲ್ಲೇ ಅಂತೇಳಿ. ಹಾಗಾದ್ರೆ ಇವನಿಗೆ ಅಷ್ಟು ಬರ್ಗೆಟ್ಟಿದ್ನಾ? ನೋಡಿ, ಕಾಮಕ್ಕೆ ಕಣ್ಣಿಲ್ಲ.
ಕಾಮಕ್ಕೆ ಕಣ್ಣಿಲ್ಲ, ಲಜ್ಜೆಯೂ ಇಲ್ಲ. ಜೊತೆಗೆ ಒಂದು ಸಲ ಕಾಮದ ಬಲಿಗೆ ಬಿದ್ದರು ಅಂತ ಹೇಳಿದ್ರೆ ಯಾವುದು ಕೂಡ ಕಾಣಿಸೋದಿಲ್ಲ. ಒಂದಷ್ಟು ಜನರಿಗೆ ಅಣ್ಣ ತಂಗಿ ಸಂಬಂಧಗಳು ಹ್ಮ್ ಯಾವುದು ಕೂಡ ಕಾಣಿಸಲ್ಲ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಅದೇ ರೀತಿ ಇಲ್ಲೂ ಕೂಡ ಆಗಿದೆ. ಈತನಿಗೆ ಈ ಕೆಲಸದವರು ಅಥವಾ ತನ್ನನ್ನು ತನ್ನ ಬಳಿ ಸಹಾಯ ಕೇಳ್ಕೊಂಡು ಬಂದವರೇ ಇದ್ಯಾವುದು ಕೂಡ ಇಲ್ಲ, ಅಥವಾ ಬೇರೆ ಏನೋ ಕಾರಣ, ಹ್ಮ್ ಕಷ್ಟದಲ್ಲಿದ್ದಾರೆ, ಹಾ ಹಾ ಈತನ ಕಷ್ಟ ಒಂದೇ, ಅವರ ಜೊತೆಗೆ ತಾನು ಒಂದು ದಿನ ಕಳಿಬೇಕು ಅಷ್ಟೇ, ಪಲ್ಲಂಗದ ಆಟವನ್ನು ಆಡಬೇಕು, ರಾಸಲೀಲೆಯನ್ನು ಆಡಬೇಕು ಅನ್ನೋದಷ್ಟೇ ಇವನ ಆಸೆ ಅಥವಾ ಇವನದ್ದು ಬಯಕೆ. ಅದನ್ನು ಈಡೇರಿಸ್ಕೊಳ್ಬೇಕು. ಆ ಸಂದರ್ಭದಲ್ಲಿ ವಿಡಿಯೋವನ್ನು ಮಾಡಬೇಕು. ಅದು ಕೂಡ ಈ ಹುಚ್ಚ ನನ್ನ ಮಗ ಅವನದೇ ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಂಡಿದ್ದಾನೆ. ಎಲ್ಲ ವಿಡಿಯೋಗಳು ಅವನದೇ ಮೊಬೈಲಲ್ಲಿ ಆಗಿದ್ದಾವೆ. ಕೆಲವು ಸ್ಕ್ರೀನ್ ಶಾಟ್ಸ್ಗಳು, ಬಾ ಎಂತ ಕಿತ್ತೋದವನು ಅಂತೇಳಿ ಅನ್ಸುತ್ತೆ. ಈ ರೀತಿ ಮಾಡಿದ್ದಾನೆ. ಈ ರೀತಿ ಮಾಡಿ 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 ಸಾಕಷ್ಟು ವಿಡಿಯೋಗಳನ್ನು ಮಾಡ್ಕೊಂಡಿದ್ದಾನೆ. ಅವೆಲ್ಲವನ್ನು ಕೂಡ ಒಂದು ವ್ಯಕ್ತಿ ಟ್ರ್ಯಾಪ್ ಮಾಡಿದ್ದಾರೆ ಕಂಪ್ಲೀಟಾಗಿ. ಆತನ ಬಳಿ ಆಪ್ತರಾಗಿದ್ದವರೇ ಕಂಪ್ಲೀಟ್ ಮೊಬೈಲನ್ನು ತೆಗೆದುಕೊಂಡಿದ್ದಾರೆ. ಎಲ್ಲವನ್ನು ಕೂಡ ಒಂದಿನ ತಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಆ ಮೊಬೈಲಲ್ಲಿರುವಂಥ ಅಷ್ಟೂ ಡಾಟಾಗಳನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ನಂತರ ಈತನನ್ನು ಆಟ ಆಡಿಸೋಕೆ ಶುರು ಮಾಡಿದ್ದಾರೆ. ಹಾಗಾದರೆ ಇದು ಆತನೇ ಅಂತ ಹೇಳ್ಬಿಟ್ಟು ಹೆಂಗೆ ಹೇಳ್ತೀರಾ ಸರ್ ಅಂತ ಹೇಳ್ಬೋದು. ಒಂದು ವಾಯ್ಸು, ಇನ್ನೊಂದು ಆತನ ಮುಖ ಚಹರೆ ಕೆಲವೊಂದು ವಿಡಿಯೋಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಬಟ್ ಆ ವಿಡಿಯೋದಲ್ಲಿ ಇರುವಂಥ ಕಂಟೆಂಟ್ಗಳನ್ನು ನೋಡಿದ್ರೆ ಹಿಡ್ಕೊಂಡೋಗಿ ಹೊಡೆದು ಬರೋಣ ಅಂತೇಳಿ ಅನ್ಸುತ್ತೆ. ಒತ್ತಾಯಪೂರ್ವಕವಾಗಿ ಹಿಂಸೆ ಕೊಡುವಂಥದ್ದು, ಯಬಾ ನೀವು ಕಲ್ಪನೆಯನ್ನು ಕೂಡ ಮಾಡ್ಕೊಳಕ್ಕಾಗಲ್ಲ. ಸಿಕ್ಕಾಪಟ್ಟೆ ನಿಕೃಷ್ಟವಾಗಿ ಈತ ವರ್ತನೆಯನ್ನು ಮಾಡಿದ್ದಾನೆ. ಅದನ್ನು ವಿಡಿಯೋ ಕೂಡ ಮಾಡ್ಕೊಂಡಿದ್ದಾನೆ. ಈ ರೀತಿ ಮಾಡಿಕೊಂಡು ಎಲ್ಲವನ್ನು ಕೂಡ ಮೊಬೈಲಲ್ಲಿ ಇಟ್ಕೊಂಡಿದ್ದ ಅವೆಲ್ಲದೂ ಕೂಡ ಟ್ರಾನ್ಸ್ಫರ್ ಆಗಿ ಮೊದಲಿಗೆ ಈಗ ಒಂದು ಪೆನ್ ಡ್ರೈವ್ ಕಾಂಗ್ರೆಸ್ ನಾಯಕರಿಗೆ ಮತ್ತು ಈ ರಾಜ್ಯದ ಟಿ ವಿ ಮಾಧ್ಯಮಗಳ ಕೈಗೆ ಹೋಗಿ ತಲುಪುತ್ತದೆ ಮತ್ತು ಬೇರೆ ಬೇರೆಯವ್ರಿಗೂ ಕೂಡ ಹೋಗಿ ತಲುಪುತ್ತೆ. ಪೊಲೀಸರಿಗೂ ಕೂಡ ಸಿಕ್ಕಿದೆ ಅನ್ನುವಂಥ ಇನ್ಫಾರ್ಮೇಷನ್ಸ್ ಇದೆ. ಈ ರೀತಿ ತಲುಪುತ್ತೆ. ಇವತ್ತಿಗೆ ಈ ವಿಡಿಯೋ ಪ್ರತಿಯೊಬ್ಬರ ಮೊಬೈಲಲ್ಲೂ ಕೂಡ ಬಹುಶಃ ಇರ್ಬೋದು, ಫೋಟೋಸ್ಗಳಿರ್ಬೋದು. ಆದರೆ ಈತ ಎಂತಹ ಅಸಹ್ಯಕರ ಕೆಲಸ ಮಾಡಿದ ಅಂದರೆ ಅವೆಲ್ಲವನ್ನು ಕೂಡ ಅವರ ಫೋಟೋ ಸಮೇತ, ಅಂದರೆ ಆ ಯುವತಿಯರ ಹುಡುಗಿಯರ ಫೋಟೋ ಸಮೇತ ಎಲ್ಲವನ್ನು ಕೂಡ ಇಟ್ಕೊಂಡಿದ್ದ. ಬಹುಶಃ ಅವರಿನ್ನೂ ಕೂಡ ಮುಖ ಎತ್ತಿ ಬದುಕೋಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ವೈರಲ್ ಆಗ್ತಿದೆ. ಅವ್ರು ಯಾರಾದರೂ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಅದರ ಹೊಣೆಯನ್ನು ಇದೇ ರಾಜಕಾರಣಿಯ ಹೊರಬೇಕು, ಬೇರೆ ಯಾರೂ ಕೂಡ ಹೊರಲಿಕ್ಕೆ ಸಾಧ್ಯವಿಲ್ಲ. ಅಂತಹ ನೀಚಾತಿ ನೀಚ ಕೆಲಸವನ್ನು ಈತ ಮಾಡಿದ್ದಾನೆ. ಇನ್ನು ಸಾರ್ವಜನಿಕ ಜೀವನದಲ್ಲಿ ಇರುವಂಥ ಈತ ಇಂತಹ ಕೃತ್ಯವನ್ನು ಮಾಡಿದ್ರೆ ಯಾರು ತಾನೇ ಸಹಿಸೋಕೆ ಸಾಧ್ಯ ಹೇಳಿ? ಆತನ ಖಾಸಗಿ ವಿಚಾರನ ಇದು. ಇದೆಲ್ಲ ಅವನ ಖಾಸಗಿ ವಿಚಾರ ಆಗುತ್ತಾ? ಖಂಡಿತ ಇಲ್ಲ. ಇದೆಲ್ಲ ಖಾಸಗಿ ವಿಚಾರ ಅಲ್ಲ, ಕಾಮದ ವಿಚಾರ. ಆತನ ಈ ಕಾಮದ ಆಟವನ್ನು ನಿಲ್ಲಿಸದೇ ಇದ್ರೆ ಬಹುಶಃ ಸಮಾಜಕ್ಕೆ ಇಂಥವರೆಲ್ಲ ಒಂದು ರೀತಿಯಲ್ಲಿ ಕಪ್ಪು ಚುಕ್ಕೆ. ಅದು ಯಾರೇ ಆಗಿರ್ಬೋದು, ಅವನೇ ಆಗಿರ್ಬೋದು, ಅಲ್ದಿರ್ಬೋದು, ಯಾರೇ ಆಗಿರ್ಬೋದು. ಆಮೇಲೆ ಇನ್ನೊಂದು ಅನುಮಾನ ಬರುತ್ತೆ, ಸರ್ ಅವನಿಗೇನು ಕಡಿಮೆ ಆಗಿದೆ ಸರ್, ಬೇಕು ಅಂತ ಹೇಳಿದ್ರೆ ಹಣ ಕೊಟ್ಟರೆ ಫಾರಿನ್ಗೋ ಎಲ್ಲಿಗೋ ಹೋಗಿ ಬರ. ಬಟ್ಟು ಒಂದು ಈ ವಿಕೃತ ಮನಸ್ಥಿತಿ ಇರೋರಿಗೆ ಆ ರೀತಿ ಇರೋದಿಲ್ಲ, ಫಾರಿನ್ನು ಗಿರಿನು ಅಂತೇಳಿ.
ಇಲ್ಲಿ ಸ್ಥಳೀಯರು ಬೇಕು, ಸ್ಥಳೀಯರೇ ಆಗಿರಬೇಕು, ಆ ಕ್ಷಣಕ್ಕೆ ಯಾರು ಸಿಗ್ತಾರೆ ಅವರು ಆಯಿತು, ಆ ರೀತಿಯಾದಂಥ ಮನಸ್ಥಿತಿ ಇರುತ್ತೆ. ನೀವು ಸಿನಿಮಾಗಳಲ್ಲಿ ನೋಡಿರಲ್ವಾ, ಈ ಸೈಕೋ ಮನಸ್ಥಿತಿಯ ಒಂದಷ್ಟು ಜನ ಇರ್ತಾರೆ. ಅದೇ ರೀತಿ ಅವನು ಇವನು ಕೂಡ ಅನಿಸುತ್ತೆ. ಆಮೇಲೆ ಈತನ ಉದ್ದೇಶ ಅಷ್ಟೇ, ಒಂದು ಸಲ ಯೂಸ್ ಮಾಡು, ನಂತರ ಪ್ಲಾಸ್ಟಿಕ್ ಥರ ಬಿಸಾಕು, ಅಷ್ಟೇ ಈತನ ಮನಸ್ಥಿತಿ ಅನ್ನೋದು ಕೂಡ ಗೊತ್ತಾಗ್ತಿದೆ. ಯಾರ ಜೊತೆಗೂ ಕೂಡ ರೆಗ್ಯುಲರ್ ಟಚ್ನಲ್ಲಿ ಈತ ಇರೋದಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಿದೆ. ಬಹುಶಃ ಇಂಥವರ ಬಳಿ ನಮ್ಮ ಮನೆ ಹೆಣ್ಣು ಹೆಣ್ಣು ಮಕ್ಕಳನ್ನ ಕಳಿಸೋಕೆ ನಾವು ಸಾವಿರ ಸಲ ಯೋಚನೆ ಮಾಡಬೇಕು. ಇಂಥವರೆಲ್ಲ ನಮ್ಮ ಮನೆ ಹೆಣ್ಮಕ್ಳನ್ನು ಕೂಡ ಬಿಡೋದಿಲ್ಲ ಅಂಥವ್ರು. ಅವ್ರ ಮನೆ ಹೆಣ್ಮಕ್ಳನ್ನು ಬಿಟ್ಟಿದಾರೋ ಎಲ್ಲೋ ಗೊತ್ತಿಲ್ಲ, ಅಂತಹ ಪರಮ ಪಾಪಿಗಳು. ಒಟ್ಟಿನಲ್ಲಿ ಈ ವಿಡಿಯೋ ಈಗ ಇಡೀ ರಾಜ್ಯದಾದ್ಯಂತ ಭಾರಿ ವೈರಲ್ ಆಗ್ತಿದೆ. ಈಗ ದೂರುಗಳು ಕೂಡ ದಾಖಲಾಗುವಂಥ ಸಾಧ್ಯತೆ ಇದೆ. ಮಾಧ್ಯಮದಲ್ಲೂ ಕೂಡ ಈ ಕುರಿತು ಕೆಲವು ಮಾಧ್ಯಮಗಳಲ್ಲಿ ಫೋಟೋ ಸಮೇತ ಬರ್ತಾ ಇದೆ. ಹೀಗಾಗಿ ಇದು ಎಲ್ಲಿಗೆ ಹೋಗಿ ತಲುಪುತ್ತೆ? ಈ ವಿಡಿಯೋದ ಸತ್ಯಾಸತ್ಯತೆ ಹೊರಗಡೆ ಬರುತ್ತಾ? ಇದು ಸಂಕಷ್ಟವಾಗಿ ಆತನಿಗೆ ಉರುಳಾಗಿ ಈ ಪ್ರಕರಣವೇ, ಈ ವಿಡಿಯೋನೇ ರಮೇಶ್ ಜಾರಕಿಹೊಳಿಗೆ ಹೇಗೆ ಉರುಳಾಯಿತೋ ಅದೇ ರೀತಿ ಈತನ ರಾಜಕೀಯ ಜೀವನಕ್ಕೂ ಕೂಡ ಉರುಳಾಗುತ್ತಾ ಅನ್ನುವಂಥ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ದಿನಗಳ ಕಾಲ ಕಾಯಲೇಬೇಕು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ವಿಡಿಯೋವನ್ನು ನೀವು ನೋಡಿದ್ದೀರಾ? ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನೋಡೋಕೆ ಹೋಗ್ಬೇಡಿ, ನೋಡುವ ರೀತಿಯಲ್ಲೂ ಕೂಡ ಇಲ್ಲ. ನಿಮಗೇನು ಅನ್ಸುತ್ತೆ, ಇಂತಹ ಕೃತ್ಯಗಳನ್ನು ಮಾಡೋರನ್ನ ಏನು ಮಾಡಬೇಕು ಅಂತೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.